ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗ್ಲಿ ಅಂತ ಇವತ್ತು one day trip ಹೋಗ್ತಾ ಇದೀವಿ. ಫ್ಯಾಮಿಲಿ ಎಲ್ಲ ಜೊತೆಗೆ one day trip ಹೋಗ್ತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಎಲ್ರು ಫ್ರೀ ಇದ್ದಿದ್ರಿಂದ ಇವತ್ತು ಟ್ರಿಪ್ ಹೋಗ್ತಾ ಇದೀವಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to my YouTube channel. So ನಾವು ಇವತ್ತು ಭೂದೇಶಿ ಮಠಕ್ಕೆ ಹೋಗ್ತಾ ಇದೀವಿ.
ಸೊ ಕಾರಲ್ಲೆಲ್ಲ ಸಾಮಾನು ಇಟ್ಕೊಂಡು ಎಲ್ಲ ಕುತ್ಕೊಂಡ್ವಿ. ನಮ್ಮ ಅಪ್ಪಾಜಿ ಹಿಂದ್ಗಡೆ ಕುತ್ಕೊಂಡಿದ್ದಾರೆ, ಅಮ್ಮ, ಅಮ್ಮನ ಫ್ರೆಂಡು, ನಾನು, ಮುಂದೆ ಅಣ್ಣ ಮತ್ತೆ ಅತ್ತೆ ಕುತ್ಕೊಂಡಿದ್ದಾರೆ. ಸೊ ಒಳ್ಳೆ ವ್ಯೂ. ನಾವೀಗ ಹೋಗ್ತಾ ಇರೋದು ಭೂದೇಶಿ ಮಠ. ಅದು ಹಾಸನಿಂದ 19 ಕಿಲೋಮೀಟರ್ ದೂರದಲ್ಲಿರುವಂಥದ್ದು. ಸೊ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಮಂದೆ ಕುರಿ ಎಲ್ಲ ಸಿಕ್ತು, ಮಕ್ಳಿಗೆಲ್ಲ ತೋರಿಸ್ಕೊಂಡು ಈಗ ರೀಚ್ ಆದ್ವಿ ನಾವು ದೇವಸ್ಥಾನದ ಹತ್ರ. ಸೊ ನೋಡ್ತಾ ಇದ್ದೀರಾ, ಭೂದೇಶಿ ಮಠ ಇದೇನೆ. ನಾವು ಈ ಮಠಕ್ಕೆ ವರ್ಷ ವರ್ಷನೂ ಹೋಗ್ತೀವಿ. ಮುಂಚೆಯಿಂದನೂ ಮನೆ ನಡ್ಕೊಂಡ್ ಬಂದಿರೋ ಅಂಥದ್ದು ಇದು ಅಮ್ಮನ ಮನೇಲಿ. ಅಂದ್ರೆ ನಮ್ ತಂದೆ ಅವ್ರ ತಂದೆ, ನಮ್ಮ ಅಪ್ಪಾಜಿ ಅವ್ರ ಅಪ್ಪಾಜಿ ಅವರೆಲ್ಲ ಗುರು ಬೋಧನೆ ಎಲ್ಲ ತಗೊಂಡಿದ್ದು. ನಮ್ಮ ಅಪ್ಪಾಜಿನೂ ಸಹ ಮಠದಲ್ಲಿ ಓದಿರೋದು. ಹಾಗಾಗಿ ನಾವು ಇಲ್ಲಿಗೂ ಬರ್ತಾ ಇರ್ತೀವಿ.
ದೇವಸ್ಥಾನಕ್ಕೆ ಎಂಟರ್ ಆಗ್ತಾ ಇದೀವಿ. ಸೊ ದೇವಸ್ಥಾನ ಫುಲ್ಲು ವಿಶಾಲವಾಗಿದೆ. ಈ ಕಡೆ ಸೈಡು ಅನ್ನ ಸಂತರ್ಪಣೆ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಹೋಗಿ ಊಟ ಮಾಡಬಹುದು. ಇವತ್ತು ಹುಣ್ಣಿಮೆ ಇರೋದ್ರಿಂದ ಊಟನೂ ಕೊಡ್ತಾ ಇದ್ರು. ಈ ಕಡೆ ಗಣಪತಿ ದೇವಸ್ಥಾನ ಇದೆ, ಇಲ್ಲಿ ಸಣ್ಣದೊಂದು ಗುಡಿ. ಸೊ ದೇವಸ್ಥಾನ ಇಲ್ಲಿ ಮುಂದೆ ಇದೆ, ಶಿವ ದೇವಸ್ಥಾನ, ಭೂದೇಶ್ವರ ದೇವಸ್ಥಾನ.
ಸ್ವಾಮಿಗಳು ಕೂತ್ಕೊಂಡು ಭೂದೇಶ್ವರ ಸ್ವಾಮಿ ತಪಸ್ ಮಾಡ್ಬೇಕಾದ್ರೆ ಆ ಊರ್ನವರು ಬಂದು ಬೆಂಕಿ ಇಟ್ಟಿದ್ರಂತೆ. ಹೇಳ್ತಾರೆ ಯಾರಾದ್ರು ಕೇಳೋಣ, ಸ್ಟೋರಿ ಕೇಳೋಣ.
ಆಯ್ತು, ಇದು ದೇವಸ್ಥಾನ. ಒಳಗಡೆ ಹೋಗೋದು. ಒಳಗಡೆ.
ಅಮ್ಮನವರಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಸೀರೆ ಎಲ್ಲ ಉಡ್ಸಿ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿಸಿ ತುಂಬಾ ಚೆನ್ನಾಗಿತ್ತು. ಎಲ್ರು ಕೈ ಮುಕ್ಕೊಬಿಡಿ ಪಾರ್ವತಮ್ಮನವರು. ಸೊ ಮಧ್ಯದಲ್ಲಿ ಪಾರ್ವತಮ್ಮ ಅವರು ಇದ್ದಾರೆ. ಈ ಕಡೆ ಭೂದೇಶ್ವರ ಸ್ವಾಮಿನವರು, ಇನ್ನ ಆ ಕಡೆ ಸೈಡು ತೋಟದೇಶ್ವರ ಸ್ವಾಮಿಗಳು ಇದ್ದಾರೆ. ಸೊ ಒಳ ಗರ್ಭಗುಡಿಗೆನೆ ನಾವು ಎಂಟರ್ ಆಗ್ಬೋದು. ಇಲ್ಲಿ ಹೂನೆಲ್ಲನೂ ಕೇಳ್ಬೋದು, ಸಮ ಬೆಸ ಅಂತ ಕೇಳ್ತಾರೆ. ಸೊ ಇದು ನಗಾರಿ, ಮಹಾಮಂಗಳಾರತಿ ಆಗ್ಬೇಕಾದ್ರೆ ನಗಾರಿ ಹೊಡಿತಾರೆ. ಸೊ ಇದೆ ತೋಟದೇಶ್ವರ ಸ್ವಾಮಿನವರು.
ತೋಟಸಿದ್ದೇಶ್ವರ ಸ್ವಾಮಿ, ಅದೇ ತೋಟದೇಶ್ವರ.
Left right.
ಇಲ್ಲಿ ಸಮಾಬೆಸ ಅಂತ ಹೇಳ್ಬಿಟ್ಟು ಹೂನ ಕೇಳೋದಿದೆ.
ಹ್ಮ್
ತುಂಬಾ ಜನ ಬರ್ತಾರೆ ಇಲ್ಲಿಗೆ. ಸುತ್ತಮುತ್ತ ಹಳ್ಳಿಯವರೆಲ್ಲ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಮತ್ತೆ ಯಾರಿಗೆ ಹುಷಾರಿರಲ್ಲ, ಕಾಲ್ ನೋವು, ಕೈ ನೋವು, ಏನೇ ಒಂದ್ ತೊಂದ್ರೆ ಇದ್ರು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಒಂದು ಬಾವಿ ಇದೆ, ಅಲ್ಲಿ ಸ್ನಾನ ಮಾಡಿ ಇಲ್ಲಿ ಬಂದು ಹರಕೆ ಎಲ್ಲ ಹೊತ್ಕೊಂಡು ಪೂಜೆ ಎಲ್ಲ ಮಾಡಿಸೋ ಅಂತದಿದೆ.
ಹ್ಮ್
ಇಲ್ಲಿ ಕಷ್ಟಕ್ಕೋಸ್ಕರ ಇಲ್ಲಿ ಬಂದು ಅವ್ರವ್ರ ಹರಕೆ ಅಂತಂದ್ರೆ ಸ್ನಾನ ಮಾಡೋದು, ಮೈ ಕೈ ನೋವು ಇದಕ್ಕೆಲ್ಲ ಹುಷಾರಿಲ್ದಂಗೆ ಆಗ್ತಾರೆ, ಜ್ವರ ಗಿರ ಈ ತರ ಅವ್ರು ಬಂದು ಇಲ್ಲಿ ಸ್ನಾನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸ್ನಾನ ಮಾಡ್ಕೊಂಡು ಈ ಬಾವಿ ನೀರನ್ನೇ ಹಾಕೊಂಡು ಸ್ನಾನ ಮಾಡಿ ಇಲ್ಲಿ ದೇವರು ಪ್ರದಕ್ಷಿಣೆ ಹಾಕ್ತಾರೆ.
ಚಿನ್ನ ಇಲ್ಲಿ ಬಾ.
ಇವು ಹುಷಾರು ಬಗ್ಗಿ ನೋಡಿದಳ ಅವ್ನು ಅಲ್ಲೇ ನೀರು ಯಾವಾಗಲೂ ಇದೇ ಇದ್ರಲ್ಲಿ ಇರುತ್ತೆ ನೀರು, ಮೇಲ್ಗಡೆನೇ ಇರುತ್ತೆ ನೋಡಿ.
ಹ್ಮ್
ಹಾಕ್ತಾರೆ ಬರ ಬರ ಬರ.
ಹ್ಮ್
ನಾವು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಬಂದಾಗೆಲ್ಲ ಇಲ್ಲಿ ಇಷ್ಟೊಂದು ಅಭಿವೃದ್ಧಿ ಆಗಿರ್ಲಿಲ್ಲ, ಇಷ್ಟೊಂದು ಏನು ಅಭಿವೃದ್ಧಿ ಆಗಿರಲಿಲ್ಲ.
ಹ್ಮ್
ಇಲ್ಲೆಲ್ಲ ನಾರ್ಮಲ್ ಮಣ್ಣಿನ ರೋಡ್ ಎಲ್ಲ ಇತ್ತು, ಇವೆಲ್ಲ ಆಗಿರ್ಲಿಲ್ಲ, ಇಲ್ಲಿ ಹಾಗೇನೆ ಚಿಕ್ಕದಾಗಿ ಒಂಥರ ಸಿಮೆಂಟ್ ಎಲ್ಲ ಇತ್ತು.
ಹ್ಮ್ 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 ಹ್ಮ್
ಇಲ್ಲಿ ಸ್ವಾಮಿಗಳು, ಭೂದೇಶ್ವರ ಸ್ವಾಮಿಗಳು, ನಾನೇ ತಿಳಿದ ಮಟ್ಟಿಗೆ ಇಲ್ಲಿ ತಪಸ್ಸು ಮಾಡ್ತಾ ಕೂರ್ತಿರ್ಬೇಕಾದ್ರೆ ಇಲ್ಲಿ ಪಕ್ಕದೂರಲ್ಲೆಲ್ಲವ ಆ ಕಾಲದಲ್ಲಿ
ಹಾ ಹ್ಮ್ ಹ್ಮ್ ಹ್ಮ್
ಇದೇನು ಭಾಳ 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 ವರ್ಷ ಆಗೋಗಿದೆ, ನಮಗೆ ಇದ್ರ ಇಸ್ವಿಗಳೆಲ್ಲ ಗೊತ್ತಿಲ್ಲ.
ಹ್ಮ್ ಹ್ಮ್
ಆ ಟೈಮಲ್ಲಿ ಅವ್ರಿಗೆ ಬೆಂಕಿ ಹಾಕಿದ್ರಂತೆ ಸ್ವಾಮಿಗಳು, ಸುಟ್ಟೋಗ್ಬಿಡ್ಲಿ ಅಂತ ಅಂದ್ಬಿಟ್ಟು ತೊಂದರೆ ಕೊಡ್ತಾರೆ ಅವ್ರು ಇರೋದು ಬೇಡ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
ಅವ್ರು ಹಂಗಾದ್ರಲ್ಲಿ ಬೆಂದಿರ್ಲಿಲ್ಲ. ಒಂದು ಸೀಗೆ ಮಣೆ ಅಂತ ಏನು ಹೇಳ್ತಾರೆ ಇದಕ್ಕೆ, ಸೀಗೆ ಮಣೆ ಒಳಗೆ ಕೂತ್ಕೊಂಡು ಹಾಂ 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 ಇಲ್ಲಿ ಸೀಗೆ ಮಣೆ ಇತ್ತಂತೆ.
ಹ್ಮ್ ಹ್ಮ್ ಯಾವ್ದು ಇದು ಇಲ್ಲಿರೋದಕ್ಕೆ? ಹಾ, ಪುಷ್ಕರಣಿ, ಪುಷ್ಕರಣಿ ಪುಣ್ಯಕ್ಷೇತ್ರ.
ಇಲ್ಲಿ
ನೋಡೋಣ ಬನ್ನಿ ಏನಿದೆ ಅಂತ. ಹೋಗಿ ನೋಡಿದ್ರೆ ತಾನೇ ಗೊತ್ತಾಗೋದು. ಅದೇ ಇದು ಕಲ್ಯಾಣಿ ತರ ಇರುತ್ತೆ ಅನ್ಸುತ್ತೆ. ಹಾ, ಕಲ್ಯಾಣಿ ತರ ಚೆನ್ನಾಗ್ ಮಾಡಿದ್ದಾರೆ.
ಇರ್ಲಿಲ್ಲ ನಾವು ಇದ್ದಾಗ,
ಅದೇ ನಾವು ಬಂದಾಗ ಇರ್ಲಿಲ್ಲ. ಚಿನ್ನಿ ಹುಷಾರಮ್ಮ.
ಈಗ ಮಾಡಿದ್ದಾರೆ,
ರಾತ್ರಿ ಹೊತ್ತು ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತಲ್ಲ, ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ ಅನ್ಸುತ್ತೆ.
ಈಗ ಮಾಡಿದ್ದಾರೆ, ಮೊದ್ಲಿರ್ಲಿಲ್ಲ ಇವೆಲ್ಲ.
ತುಂಬಾ ಚೆನ್ನಾಗ್ ಮಾಡಿದಾರಲ್ಲ.
ಟೂರಿಸ್ಟ್ ಪ್ಲೇಸ್ ಆಗಿದೆ ನೋಡಕ್ಕೆ ಒಂದು ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿದೆ,
ಹ್ಮ್ ಚಿನ್ನಿಗಂತೂ ಒಳ್ಳೆ ಇದು.
ಖುಷಿ ಕೊಡ್ತಾ ಇದೆ.
ಹಾ, ಸುತ್ತೋದು ಅಂದ್ರೆ ಖುಷಿ ಅವಳಿಗೆ. ಸೂಪರ್ ಆಗಿದೆ ಪ್ಲೇಸ್. ಭೂದೇಶ್ವರ ಸ್ವಾಮಿಗಳಲ್ಲ.
ಇದೇ ತರ ಬನ್ನಿ
ಓ ನಡಿಯಮ್ಮ. ಅದೇ
ಬನ್ನಿ ಇಟ್ಕೊಳ್ಳಿ.
ಸೊ ಅಲ್ಲೊಂದು ಕೃಷ್ಣಂದು ಇದು ಮಾಡಿದ್ದಾರೆ ಗೋಪುರ, ತುಂಬಾ ಚೆನ್ನಾಗಿದೆ. ಸೊ ಇವಾಗ ದೇವಸ್ಥಾನ ಈ ಕಡೆ ಆಯ್ತು. ಈ ಕಡೆ ಲೆಫ್ಟ್ ಸೈಡಿಗೆ ಇಲ್ಲೊಂದು ಭೂತಪ್ಪ ಇದೆ. ಸೊ ಅಲ್ಲಿ ನಾವು ನಾನ್ ವೆಜ್ ಮಾಡ್ಬೇಕು, ಹಾಗಾಗಿ nati koli ತಗೊಂಡ್ಬಂದಿದ್ವಿ, ಅದನ್ನ ಇವಾಗ ಮಾಡ್ಬೇಕು. ನಾವು ನಾನ್ ವೆಜ್ ಎಡೆ ಇಡಬೇಕು, ಅಲ್ಲಿ ನಾನ್ ವೆಜ್ ಮಾಡಿ ಇಲ್ಲಿ ಬಂದು ಎಡೆ ಇಡ್ತೀವಿ. ಸೊ ಇಲ್ಲಿ ಬಲಿ ಕೊಡೋದು ಕೋಳಿನ.
ಇಲ್ಲಿ ನಾನ್ ವೆಜ್ ಮಾಡೋದು.
ಅಲ್ಲ, ಫಸ್ಟ್ ಎಲ್ಲ ನಾವು ಅಲ್ಲೇ ಮಾಡ್ತಿದ್ವಿ ದೇವಸ್ಥಾನದಲ್ಲೇ ಇದ್ರಿಗೆ ಕಟ್ ಮಾಡಿ ಪೂಜೆ ಮಾಡ್ತಾ ಇದ್ವಿ.
ಹಾ. ಹ್ಮ್. ಹಾ.
ಈಗ ಲಿಂಗಾಯತರೆಲ್ಲ ಬಂದ್ಬಿಟ್ಟು ಮಾಡೋದ್ರಿಂದ ಇಲ್ಲಿಗೆ ಸಪ್ರೇಟ್ ಮಾಡಿ ಅಲ್ವಾ ಸಪ್ರೇಟ್ ಮಾಡೋದ್ರಿಂದ ತಂದೆ ಪಾದಿಕೆಯಲ್ಲಿ ಇಟ್ಟು ಭೂತಪಂಚ ಅಂತ ಇಲ್ಲಿಗೆ ಎಡೆ ಮಾಡ್ಬೇಕು ನಾನ್ ವೆಜ್ ಅಂತ ಅಂದ್ಬಿಟ್ಟು ಇಲ್ಲಿಗೆ ಒಂದು ಇದು ಮಾಡಿ ಇಲ್ಲೇ ಎಡೆ ಕೊಡೋದು.
ಅವರು ಪೂಜೆ ಮಾಡೋದ್ರಿಂದ ನಾವು ಅದನ್ನ ಮಾಡಂಗಿಲ್ಲ. ಹ್ಮ್. ಹ್ಮ್. ಹಾ.
ಹೊತ್ತಿಂದ ಆದ್ಮೇಲೆ ಮತ್ತೆ ಅಲ್ಲಿಗೆ ಹೋಗೋದು.
ಮತ್ತೆ ಅಲ್ಲಿಗೆ ಹೋಗಂಗಿಲ್ಲ.
ಫಸ್ಟ್ ಎಲ್ಲ ಅಲ್ಲೇ ತಿನ್ಕೊಂಡು ಅಲ್ಲಿಗೆ ಎಡೆ ತಾಡೋದು ಸ್ವಾಮಿಗೆ.
ಹಾ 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 ಹಾ.
ಭೂತಪಂಚಕ್ಕೆ ನಾವು ಚಿಕ್ಕ ವಯಸ್ಸಿದ್ದಾಗ ನಮ್ಮ ತಾತ ಅಪ್ಪ ಎಲ್ಲವ ಅಲ್ಲಿಗೆ ಎಡೆ ತಗೊಂಡು ಮಾಡ್ಕೊಂಡು ಇಲ್ಲೇ ಎಲ್ಲಾರು ಮಾಡುದು, ಸಪ್ರೇಟ್ ಇರ್ಲಿಲ್ಲ.
ಹ್ಮ್. ಹ್ಮ್.
ಅಲ್ಲೇ ಕಲ್ಲು ಹಾಕೊಂಡ್ರೆ ಅಲ್ಲೇ ಒಂದು ತೋಟದೊಳಗೆ ಎಲ್ಲ ಕಾಂಪೌಂಡ್ ಗಿಂಪೌಂಡ್ ಏನು ಇಲ್ಲ, ಎಲ್ಲ ಓಪನ್ ಆಗಿತ್ತು, ದೇವಸ್ಥಾನ ಮಾತ್ರ ಇದ್ದಿತ್ತು. ಅವಾಗ ನಾವು ಚಿಕ್ಕ ವಯಸ್ಸಿನಲ್ಲಿ ಬಂದಾಗ ಅಲ್ಲೇ ಮಾಡ್ಕೊಂಡು ಅಲ್ಲೇ ಸ್ವಾಮಿಗೆ ಎಡೆ ತಗೊಂಡೋಗಿ ಅಲ್ಲೇ ಪೂಜೆ ಮಾಡೋದು, ಬೆಳಿಗ್ಗೆ ಅವ್ರು ಕೊಡೋದು ಪೂಜೆ ಮಾಡ್ತಾರೆ.
ಅದೇ ಈಗ ಅವರು ಲಿಂಗಾಯತ್ಸ್ ಎಲ್ಲ ಬಂದ್ ಮಾಡ್ತಾರಲ್ಲ.
ಈಗ ಪೂಜೆ ಮಾಡಿದಾಗ ಅವರು ಲಿಂಗಾಯತರು ಬ್ರಾಹ್ಮಣರು ಯಾರೋ ಬರ್ತಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಈಗ ಇತ್ತೀಚೆಗೆ ಆಗಿರೋದು, ಒಂದು 5-6 ವರ್ಷದ ಇತ್ತೀಚೆಗೆ ಆಗಿರೋದು ಎಲ್ಲ ಅಭಿವೃದ್ಧಿ ಆದಾಗ ಅಲ್ಲಿ ಸಪ್ರೇಟ್ ಮಾಡ್ಬೇಕು ಅಂದ್ಬಿಟ್ಟು ಈ ಕಡೆಗೆ ತಂದೆಯವರ
ಅದೇ ಅದೇ ಅದೇ. ಈಗ ನಿಮ್ಮ ಅಪ್ಪಾಜಿಯವರು ಇದ್ ತಗೊಂಡಿದ್ರು ಏನು ಗುರು ಬೋಧನೆ ತಗೊಂಡ್ರು.
ದೀಕ್ಷೆ.
ನಿಮ್ ದೊಡ್ಡಪ್ಪ ಅವರೆಲ್ಲ ಗುರು ಬೋಧನೆ.
ಹೌದು, ನಮ್ಮ ಅಪ್ಪನ ಅಪ್ಪ, ನಮ್ಮ ತಾತರು ಇಲ್ಲೇ ಆ ಸ್ವಾಮಿ ದೇವಸ್ಥಾನದ ಆ ಕಡೆ ಒಂದು ಬಾವಿ ಇದೆ ತೋಟದೊಳಗಡೆ, ಇಲ್ಲೆಲ್ಲ ಈ ಕಾಂಪೌಂಡ್ ಆಗಿರುತ್ತೆ.
ಹಾ. ಹಾ. ಹಾ.
ನಾವು ಚಿಕ್ಕ ವಯಸ್ಸಲ್ಲಿ ಜಾತ್ರೆ ನಡೆಯೋದಿಲ್ಲ, ಅವರು ಆ ನೀರೊಳಗಡೆ ನಿಂತ್ಕೊಂಡಿದ್ರು, ಕೋಲ್ ಹಿಡ್ಕೊಂಡು. ಏನೋ ನನ್ನ ಈ ಸನ್ನಿಧಾನದಲ್ಲಿ ನೀವು ತಗೊಂಡು ಹೋದ್ರೆ ನಾನು ನಿಮಗೆ ಪೂಜೆ ಮಾಡೋದಿಲ್ಲ ಅಂತ ಹಠ. ಅವ್ರ ಭಕ್ತರು ಭಕ್ತರು ಅವರು ಶಿಷ್ಯರಿಗೆ ಅವ್ರಿಗೆ ವಾಕ್ ವಿದ್ಯೆ ನಡೆದು ರಾತ್ರಿ ಟೈಮಲ್ಲಿ ಭಜನೆ ಮಾಡ್ಬೇಕಾದ್ರೆ ಅವರು ಆ ಬಾವಿ ಒಳಗಡೆ ಕೋಲ್ ಇಟ್ಕೊಂಡು ನಿಂತಿದ್ದಾರೆ.
ಹಾ.
ಬೆಳಗಿನ ಜಾವ ರಥೋತ್ಸವ ಹರಿಬೇಕಾದ್ರೆ ನಮ್ಮ ಅಪ್ಪ ಎಲ್ಲೋದು ತಾತ ಕಾಣ್ತಾ ಇಲ್ಲ ಅಂತ ಅಂದ್ಬಿಟ್ಟು ನೋಡಿದಾಗ ಅವರು ಸ್ವಲ್ಪ ನೀರಿನ ಟಚ್ ಆಗೋದು ಕಾಣ್ತಾ ಇತ್ತು ನತ್ತಿ.
ಹಾ ಹಾ
ಅವ್ರು ನಮ್ಮ ಅಪ್ಪ ಆಗ್ಲೇ ಒಂದು ದೊಣ್ಣೆ ಹಿಡಿದು ನೀರೊಳಗಿತ್ತು ಕೋಲ್ ಕಿತ್ಕೊಂಡು ನೋಡಿದಾಗ ಅಪ್ಪಂದು ತಾತಂದು, ಅವರಪ್ಪಂದು, ನಮ್ಮ ಅಪ್ಪನೇ ಅಪ್ಪಂದು, ಅಪ್ಪ ಅಂದ್ರೆ ತಾತ ನನಗೆ.
ಹಾ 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 ಹಾ.
ಆ ಕೋಲ್ ಎತ್ಕೊಂಡಾಗ ಅವ್ರು ಮತ್ತೆ ಹಾಗೆ ಕೋಲ್ ಕಿತ್ಕೊಂಡು ಇಟ್ಟು ನೋಡಿ ತಾತಂದು ಎಲ್ಲ ಟಾರ್ಚ್ ಆಗೆಲ್ಲ ಲೈಟು ಇದ್ದಿದ್ದಷ್ಟೇನೆ, ಇಲ್ಲಿ ಮಾತ್ರ ಸ್ಟ್ರೀಟ್ ಲೈಟ್ ಇತ್ತು.
ಆ,
ಮತ್ತೆ ಅವ್ರು ಚಪ್ಪಲ್ ಪಪ್ಪಲ್ ಹಾಕೊಂಡು ಹಂಗೆ ಕೂತ್ಕೊಂಡಿದ್ದಾರೆ. ಅವಾಗ ಅವರು ಎತ್ಕೊಂಡು ಬಂದು ಒಂದು ಆಗಲೇ ಎತ್ತಿನ ಗಾಡಿ ಹಾಕೊಂಡು ನಾನು ತಾತನ ಪಕ್ಕನೇ ಮಲಗಿದ್ದೆ. ಊರಿಗೆ ತಗೊಂಡೋದ್ರು, ಅಲ್ಲಿ ಅವ್ರದ್ದು ಗದ್ದೆ ಮಾಡಿದ್ರು.
ಹ್ಮ್.
ಅದರಿಂದ ನಾವು ಆ ಕಾಲದಿಂದ ಬರ್ತಿರೋದು.
ಹ್ಮ್.
ಕೊಡಿಲಿ ಆ ಬಾಕ್ಸ್ ಎಲ್ಲ ಅನ್ನ ಕೊಡಿ ಇಲ್ಲಿ. ಓ ಹಿಡ್ಕೊಳಮ್ಮ, ಏನ್ ಮಾಡಲ್ಲ ಅದು.
ಫಸ್ಟು ಭೂತಪ್ಪಂಗೆ ನಾರ್ಮಲ್ ಆಗಿ ಹೂವೆಲ್ಲ ಹಾಕಿ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಕೋಳಿ ಎಲ್ಲ ಒಪ್ಸಿ ಅಡುಗೆ ಎಲ್ಲ ಮಾಡಿ ಮತ್ತೆ ನಾವು ಎಡೆನ ತಗೊಂಬಂದು ಇಟ್ಟು ಪೂಜೆ ಮಾಡಬೇಕು. ಇಲ್ಲಿ ನಾವು ಫಸ್ಟು ಈಗ ಪೂಜೆ ಮಾಡ್ತಾ ಇದ್ದೀವಿ ಎಲ್ರೂ ಮನೆಯವರೆಲ್ಲ. ಮನೆಯಿಂದ ಮೊಸರನ್ನ ಮಾಡ್ಕೊಂಡ್ ಬಂದಿದ್ವಿ. ಫಸ್ಟ್ ಅದನ್ನ ತಳಗೆನ ಇಟ್ಬಿಟ್ಟು ಪೂಜೆ ಮಾಡಿ ಅದಾದ್ಮೇಲೆ ಕೋಳಿ ಒಪ್ಪಿಸ್ಬೇಕು.
ಅವನ್ನ ಎತ್ಕೊಂಡು ಕಳ್ಸು ಮಾಡಕ್ ಗೊತ್ತ. ಅಲ್ಲಿ ಇಟ್ಟಿ ಹಂಗಿಡ್ಬೇಡಿ, ಹಂಗೆಲ್ಲ.
ಸೊ ಮನೆಯಿಂದ nati koli ತಗೊಂಡ್ಬಂದಿದ್ರು, ನಾಟಿ ಕೋಳಿನ ಒಪ್ಸಿದ್ವಿ.
ಕೋಳಿನ ಕ್ಲೀನ್ ಮಾಡಿಸ್ಕೊ ಬರೋಕ್ಕೆ ನಿಟ್ಟೂರಿಗೆ ಹೋಗಿದ್ರು. ಇಲ್ಲಿಂದ 2 ಕಿಲೋಮೀಟರ್ ಅಷ್ಟೇನೆ. ಸೊ ನಾವು ಒಲೆ ಹಾಕ್ತೀವಲ್ಲ ಆ ಜಾಗದಲ್ಲಿ ಎಲ್ಲರೂ ಅಪಾಯಿಸ್ಕೊಂಡು ಮಕ್ಳು ಕೂರಿಸ್ಕೊಂಡು ಕೂತ್ಕೊಂಡಿದ್ವಿ.
ಆಗೆಲ್ಲ ಕಮ್ಮಿ ಕಮ್ಮಿ ಜನ ಬಡಿವ.
ಬೂದಿ ಸರಿದ್ರೆ ಏನಾಗುತ್ತಮ್ಮ?
ಮಸಿ ಆಗಿದ್ದು ಹೋಗುತ್ತೆ.
ಪಾತ್ರೆಗೆ ಮಸಿ ಆಗಿದ್ದು ಪಾತ್ರೆ ತೊಳೆಯೋ ಟೈಮಲ್ಲಿ ನೀಟಾಗಿ ಹೋಗುತ್ತೆ ಅಂತ ಬೂದಿನ ಹಚ್ಬೇಕು ಒಲೆಯಲ್ಲಿ ಅಡುಗೆ ಮಾಡೋದಾದ್ರೆ.
ಹೋಗುತ್ತೆ.
ಸೊ ಅಡುಗೆಗೆಲ್ಲ ನಾವು ರೆಡಿ ಮಾಡ್ಕೊಳ್ತಾ ಇದ್ವಿ. ಒಲೆನೆಲ್ಲ ಇದ್ ಮಾಡ್ಕೊಂಡು ಒಲೆ ಎಲ್ಲ ಹಚ್ಚಿದ್ವಿ. ಒಲೆಯಲ್ಲಿ ಮಾಡೋದು ತುಂಬಾನೇ ಕಷ್ಟ, ಹೊಗೆ ಎಲ್ಲ ಬರ್ತಾ ಇತ್ತು. ಅಂದ್ರೂ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಒಲೆ ಹಚ್ಚಿ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿ ಏನೇನ್ ಐಟಮ್ ಮಾಡ್ಬೇಕು ಪ್ರತಿಯೊಂದನ್ನು ಮಾಡಿದ್ವಿ.
ಅಲ್ಲೇ ಇಲ್ಲ ಕಿಚ್ಚು.
ಫಸ್ಟೇನೆ ಮನೆಯಲ್ಲೇನೆ ಎಲ್ಲ ಮಸಾಲ ಎಲ್ಲ ಐಟಮ್ನೆಲ್ಲ ರುಬ್ಕೊಂಡು ಎಲ್ಲ ತಗೊಂಡ್ಬಂದಿದ್ವಿ. ಸೊ ಎಲ್ಲ ಸೂಪರ್ ಆಗಾಯ್ತು. ನಾನು ಮುದ್ದೆ ಕಟ್ಟಿದೆ. ಸೊ ಎಷ್ಟೇ ಓದಿದ್ರು ಏನೇ ಮಾಡಿದ್ರು ಒಲೆ ಊದ್ಲೇಬೇಕು, ಮುದ್ದೆ ಕಟ್ಟಲೇಬೇಕು, ಮಕ್ಳು ತಿಕ್ಕ ತೊಳಿಲೇಬೇಕು. ಸೊ ಎಲ್ಲದು ಆಯ್ತು. ಅದಾದ್ಮೇಲೆ ಕಬಾಬ್ನು ಬಿಟ್ವಿ. ಅದೆಲ್ಲ ಆದ್ಮೇಲೆ ಮತ್ತೆ ದೇವರಿಗೆ ತಗೊಂಡೋಗಿ ಎಲ್ಲದನ್ನ ಇಟ್ಟು ಪೂಜೆ ಸ್ಟಾರ್ಟ್ ಮಾಡಿ ಪೂಜೆ ಎಲ್ಲ ಮುಗ್ಸಿದ್ವಿ. ಸೊ ನಾನು ಫಸ್ಟ್ ಪೂಜೆ ಮಾಡಿದೆ. ಅದಾದ್ಮೇಲೆ ಅಣ್ಣ ಅತ್ತಿಗೆ ಇಬ್ರು ಸೇರ್ಕೊಂಡು ಪೂಜೆ ಮಾಡಿದ್ರು. ಆಮೇಲೆ ಬ್ಯಾಟಿಂಗ್, nati koli ಬಿರಿಯಾನಿ, ಕಬಾಬ್, ಚಿಕನ್ ಗೊಜ್ಜು, ಅನ್ನ, ಮುದ್ದೆ, ಸಾಂಬಾರ್, ಹಾಗೇನೆ ನಮ್ಮ ಸ್ಪೆಷಲ್ ಐಟಮ್, ನಮ್ಮ ಅರಸೀಕೆರೆ ಸೈಡೆಲ್ಲ ಈ ಸ್ಪೆಷಲ್ ಐಟಮ್ ಮಾಡ್ತಾರೆ ಕಾಳು. ಸೊ ಎಲ್ಲ ತಿಂದು ಸೂಪರ್ ಆಗಿತ್ತು. ಎಲ್ಲ ಆದ್ಮೇಲೆ ಮತ್ತೆ ವಾಪಸ್ ಮನೆ ಕಡೆ. ಸೊ one day trip super ಆಗಿತ್ತು. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಮಕ್ಳ ಜೊತೆ ಎಲ್ಲ. ಚೆನ್ನಾಗಿರುತ್ತೆ ಈ ತರ one day trip ಬಂದ್ರೆ ಒಂದ್ ಮನ್ಸಿಗೂನು ಒಂದ್ ಮನಃಶಾಂತಿ ಸಿಗುತ್ತೆ, ಒಂದ್ ಚೇಂಜ್ ಓವರ್. ಏನೇ ಸ್ಟ್ರೆಸ್ ಇದ್ರೂನು ಎಲ್ಲ ಬಿಟ್ಟು ಇಲ್ಲಿ ಹಾಯಾಗಿದ್ದು ಎಲ್ಲ ಮಾಡ್ಕೊಂಡ್ ತಿಂದು ಸೂಪರ್ ಆಗಿ ಆಮೇಲೆ ಸೀದಾ ಮನೆ ಕಡೆಗೆ. ಸೊ ಸೂಪರ್ ಆಗಿತ್ತು, ಎಂಜಾಯ್ ಮಾಡ್ಕೊಂಡ್ ಮನೆ ಕಡೆ ಹೋಗ್ತಾ ಇದೀವಿ. ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಸೊ ವಿಡಿಯೋನ ಲೈಕ್ ಮಾಡೋದಂತೂ ಮರಿಬೇಡಿ, ಶೇರ್ ಮಾಡೋದಂತೂ ಮರಿಬೇಡಿ. Thank you for watching.
എനിക്ക് മമ്മൂട്ടിയെ ഇഷ്ടമാണ്.